ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅದರಲ್ಲೂ ಆಗಸ್ಟ್ ಹದಿನೆಂಟರವರೆಗೂ ಸಹ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೆಂಟರವರೆಗೂ ಎ ಇಂದ ಪ್ರಾರಂಭವಾಗುವ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ತಮ್ಮ ವ್ಯವಹಾರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಕೌಟುಂಬಿಕ ಕ್ಷೇತ್ರದಲ್ಲಿ ವಿಶೇಷವಾದ ಜಾಗರೂಕತೆಯನ್ನು ವಹಿಸುವುದು ಸೂಕ್ತ. ಅತ್ಯಂತ ಯಾರೇ ಇರಲಿ, ಪ್ರಸಿದ್ಧ ವ್ಯಕ್ತಿಗಳಿರಲಿ ಮತ್ತು ಕಲಾ ರಂಗದಲ್ಲಿರಲಿ, ಕಲಾವಿದರಿರಲಿ, ಪ್ರತಿಯೊಬ್ಬರೂ ಸಹ ಮತ್ತು ವಿಶೇಷವಾದ ರಾಜಕೀಯ ವ್ಯಕ್ತಿಗಳಿರಲಿ, ಎಲ್ಲರೂ ಸಹ ರಾಜಕೀಯ ವ್ಯಕ್ತಿಗಳಿರಲಿ ಮತ್ತು ಅತಿ ಹೆಚ್ಚಾಗಿ ಸಾಮಾನ್ಯ ವ್ಯಕ್ತಿಗಳೇ ಇರಲಿ, ಪ್ರತಿಯೊಬ್ಬರೂ ಸಹ ಎ ಇಂದ ಪ್ರಾರಂಭವಾಗುವವರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮತ್ತು ತಾವು ಸಂಚಾರ ಮಾಡುವಾಗ ಇರಲಿ, ಪ್ರತಿಯೊಂದು ಇದರೊಳಗೂ ಜಾಗರೂಕತೆಯಿಂದ ನೀವು ಇದ್ದಾಗ ಬರುವ ಅಪಾಯಗಳಿಂದ ಪಾರಾಗ್ತೀರಾ ವೀಕ್ಷಕರೇ. ಆದಷ್ಟು ಪ್ರತಿಯೊಬ್ಬರೂ ಇದನ್ನು ಗಮನದಲ್ಲಿಟ್ಟು ಎಚ್ಚರಿಕೆಯಿಂದ ನೀವು ನಡೆದರೆ ಖಂಡಿತ ಬರುವ ಅಪಾಯಗಳಿಂದ ಪಾರಾಗಲಿ ಅಂತಂದೇಳಿ ಶ್ರೀಮಠದಿಂದಲೇ ಆಶೀರ್ವಾದವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಶುಭವೇ ಉಂಟಾಗಲಿ.